ಪ್ರಮುಖವಾಗಿ ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತರ ಸಹಾಯಕಿಯರ ಸಂಘಟನೆಗಳ ಇವತ್ತು ಈ ಪತ್ರಿಕಾಗೋಷ್ಠಿ ಕರೆದ್ವಿ ಅಂದ್ರೆ ಗ್ರಾಚ್ಯುಟಿ ಬಗ್ಗೆಗೆ, ಅಂದ್ರೆ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ 1975ರಿಂದ ಕೆಲಸ ಮಾಡ್ತಂತ ಅಂಗನವಾಡಿ ಕಾರ್ಯಕರ್ತರಿಗೆ, ಸಹಾಯಕಿಯರಿಗೆ ಕಡ್ಡಾಯವಾಗಿ ಗ್ರಾಚ್ಯುಟಿ ಕೊಡಬೇಕು ಅನ್ನೋದ್ರ ಬಗ್ಗೆ ಯಾವುದು ತೀರ್ಮಾನ ತಗೊಂಡಿಲ್ಲ. ಪೌಷ್ಟಿಕ ಆಹಾರನೂ ಸಹ ಒಂದು ಪ್ರಮುಖವಾದ ಅಂಶ. ಕಡೆ ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆಯಲ್ಲಿ ಸ್ಥಳೀಯ ಪೌಷ್ಟಿಕಾಹಾರ ಕೊಡಬೇಕು ಅಂತ ವೆರಿ ಸ್ಪೆಸಿಫಿಕ್ ಆಗಿದೆ. ಆದರೆ ಸ್ಥಳೀಯ ಪೌಷ್ಟಿಕಾಹಾರ ಕೊಡ್ತಾ ಇಲ್ಲ, ಬರೀ ಯಾವುದು ನಮ್ಮ ಗೋಧಿ ನುಚ್ಚನ್ನ ಕೊಡುವಂತ ಒಂದು ವ್ಯವಸ್ಥೆ ಇದೆ. ಫಲಾನುಭವಿಗಳು ಬರ್ತಾರೆ, ಮತ್ತೆ ಗರ್ಭಿಣಿಯರು ಮತ್ತೆ ಬಾಣಂತಿಯರಿಗೆ ಅವರಿಗೆ ಕಡ್ಡಾಯವಾಗಿ ಸ್ಥಳೀಯ ಪೌಷ್ಟಿಕಾಹಾರನ ಕೊಡಬೇಕು ಅನ್ನೋದನ್ನು ಸಹ, ಉತ್ತಮ ಗುಣಮಟ್ಟದ ಪೌಷ್ಟಿಕಾಹಾರ ಕೊಡಬೇಕು ಅನ್ನೋದನ್ನು ಸಹ ನಮ್ಮ ಒತ್ತಾಯ ಇತ್ತು. ಮುಖ್ಯಮಂತ್ರಿಗಳು ಏನ್ ಹೇಳಿದ್ರು ಅಂದ್ರೆ, ಈ ವಿಷಯದಲ್ಲಿ ಎಲ್ಲ ಅಂಗನವಾಡಿ ಸಂಘಟನೆಗಳನ್ನ ಕರೆದು ಚರ್ಚೆ ಮಾಡಿ ಅದರೊಳಗಡೆ ತೀರ್ಮಾನ ತಗೊಳ್ಳಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು ಸಹ, ಏನು ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅದನ್ನ ಒಂದು ಪರಿಗಣಿಸದೆ ಅವ್ರಿಗೆ ಏನೋ ಒಂದು ರೀತಿಯಲ್ಲಿ ಅವರೇ ಏಕಪಕ್ಷೀಯವಾದ ನಿರ್ಣಯ ತಗೊಂಡು Lkg Ukg ಸವಲತ್ತು ಸಿಕ್ಕಿ ಬರೀ 230 ಅಂಗನವಾಡಿ ಕೇಂದ್ರಗಳಲ್ಲಿ ಸಿಕ್ಕಿ ಉಳಿದಂಥ ರಾಜ್ಯದಲ್ಲಿ ಸಿಗದೇ ಇದ್ರೆ ಅದು ಸಾಮಾಜಿಕವಾಗಿ ಕಂಪ್ಲೀಟು ಸಮತೋಲನವಾದ ಒಂದು ವ್ಯವಸ್ಥೆ ಆಗಿರಲ್ಲ. ಅದು ಎಲ್ಲ ಸಂಘಟನೆಗಳ ಜೊತೆ ಚರ್ಚೆ ಮಾಡಿ ತೀರ್ಮಾನ ಮಾಡಿ.
ಅಂಗನವಾಡಿ ಫೆಡರೇಷನ್ನ ಪ್ರಧಾನ ಕಾರ್ಯದರ್ಶಿ. ಏನ್ ಬೇಕು, ಏನ್ ಹೇಳ್ತಾರೆ ಹೆಬ್ಬಾಳ್ಕರ್ ಅವರು ಅಂದ್ರೆ, ಕೇಂದ್ರ ಸರ್ಕಾರ ಗೋಧಿಯನ್ನ ತಗೊಳ್ಳೇಬೇಕು ಅಂತ ಒಂದು ಆರ್ಡರ್ ಇದೆ ಅಂತ ಹೇಳ್ತಿದ್ದಾರೆ. ಹಾಗೆ ಆ ಗೋಧಿ ನುಚ್ಚಿನಲ್ಲಿ ಹುಳ ಮತ್ತೆ ಸಾಂಬಾರ್ ಪುಡಿಯಲ್ಲಿ ಮಣ್ಣು ಮಣ್ಣು ಬರ್ತಾ ಇದೆ. ಸಪ್ಲೈದಾರ ಯಾರೇ ಆಗಿರ್ಲಿ, ಈಗ ಕೇಳೋದ್ರ ಜೊತೆಗೆ ಈ ಸಮಾಜದ ಗರ್ಭಿಣಿಯರ, ಬಾಣಂತಿಯರ, ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಇರ್ತಕ್ಕಂಥ ವ್ಯವಸ್ಥೆಗೆ ಪೂರಕ ಪೌಷ್ಟಿಕ ಆಹಾರ ಇದೆ. ಇದನ್ನ ಇವರು ಇಷ್ಟು ಕಳಪೆಯಾಗಿ ಕೊಡ್ತಾ ಇದ್ದಾರೆ ಅಂದ್ರೆ, ಇವತ್ತು ಕಾರ್ಯಕರ್ತೆಯರು ಏನಾದ್ರು ಅಡ್ಡದಾರಿ ಹಿಡಿದಿದ್ದಾರೆ ಅಂದ್ರೆ ಅಧಿಕಾರಿಗಳ ವೈಫಲ್ಯ. ಇವತ್ತು ಆ ಉತ್ತರ ಕರ್ನಾಟಕದ ಭಾಗದಲ್ಲಿ ನಾವು ವಿಜಯಪುರ ಕಬ್ಬಿನ 10 ಸಪ್ಲೈ ಮಾಡಿ 25ಕ್ಕೆ ಬಿಲ್ ತಗೊಳ್ತಾರೆ. 10 ಮೊಟ್ಟೆಯನ್ನ ಅಂಗನವಾಡಿ ಕಾರ್ಯಕರ್ತೆ ಹೆಂಗ್ ಹಂಚ್ತಾಳೆ, ಹೇಗ್ ಕೊಡ್ತಾಳೆ? 25 ಮೊಟ್ಟೆ ಬಿಲ್ಲು ಅಧಿಕಾರಿ ತಗೊಳ್ತಾರೆ. ಹಂಗಂದ್ರೆ ಹೇಳ್ತಾರೆ ನಾವು MLAಗಳಿಗೆಲ್ಲ ಕೊಡ್ಬೇಕು, ಇಲ್ಲಿ ನಡೆಯೋದೇ ಹೀಗೆ ಅನ್ನೋದಾದ್ರೆ ಜನಪ್ರತಿನಿಧಿಗಳಾದ ನೀವು ಜನರಿಂದ ಓಟ್ ಹಾಕಿಸ್ಕೊಂಡು ಬಂದು ಅವರ ಹಣವನ್ನ ಮಕ್ಕಳಿಂದ ಕಿತ್ಕೊಂಡು ತಿನ್ನುವಂತ ಕೆಲಸವನ್ನ ಅಧಿಕಾರಿಗಳ ಮುಖಾಂತರ ಮಾಡ್ತಾ, ಅಧಿಕಾರಿಗಳ ಬಗ್ಗೆ ಯಾವುದೇ ದೂರು ಕೊಟ್ಟರು ಇಲ್ಲಿವರೆಗೂ ಕೂಡ ಹೆಬ್ಬಾಳ್ಕರ್ ಅವರು ಆ ಅಧಿಕಾರಿಗೆ ನಾನು ಏನ್ ಕ್ರಮ ತಗೊಂಡಿದ್ದೀನಿ ಅಂತ ಒಂದು ಸಂಘಟನೆಗೆ ಒಂದು ಪತ್ರ ಕೂಡ ಬರಲಿಲ್ಲ, ಚರ್ಚೆ ಕೂಡ ಆಗ್ಲಿಲ್ಲ. ಅಂದ್ರೆ ಈ ಒಂದು ಹೋರಾಟಗಾರರು ವಾಯ್ಸ್ ಎತ್ತಬಾರದು, ಯಾರು ಇವರ ಚೇಲಗಳಾಗಿರ್ತಾರೆ ಅವರನ್ನು ಕರ್ಕೊಂಡು ಇವ್ರು ಮಾಡ್ತಾ ಇದ್ದಾರೆ. ಇವತ್ತು ಸಮವಸ್ತ್ರ ಕೊಟ್ಟಿದೆ, ಹಾಕೊಳಕ್ ಆಗ್ತಾ ಇಲ್ಲ. ಇಂಥ ಅವ್ಯವಸ್ಥೆಗಳು ಎಲ್ಲ ಲೂಟಿ ಹೊಡೆಯತಕ್ಕಂಥ ಕೆಲಸಗಳಾಗ್ತಾ ಇದಾವೆ. ಯಾಕೆಂದ್ರೆ Lkg Ukg 250 ತೆಗ್ದಿದ್ದಾರೆ. ಅಲ್ಲಿ ಆ ಮಕ್ಕಳಿಗೆ 250 ಸೆಂಟ್ರಿಗೆ ಇವರು ಪುಸ್ತಕವನ್ನ ಕರೆಕ್ಟಾಗಿ ಕೊಟ್ಟಿಲ್ಲ, 250 ಸೆಂಟರ್ಗೆ ಇರ್ತಕ್ಕಂಥ ಮಕ್ಕಳಿಗೆ ಯೂನಿಫಾರ್ಮ್ ಕರೆಕ್ಟಾಗಿ ಕೊಟ್ಟಿಲ್ಲ. ಈ ಬಾಣಂತಿಯರಿಗೆ ಒಂದು ಶ್ರೀಮಂತ ಕಾರ್ಯಕ್ರಮ, ಅವೇರ್ನೆಸ್, ಮತ್ತೆ ಏನು ಬಾಲ್ಯ ವಿವಾಹದ ಬಗ್ಗೆ ಅವೇರ್ನೆಸ್, ಈ ರೀತಿ ಕಾರ್ಯಕ್ರಮವನ್ನ ಪ್ರತಿದಿನ ಮಾಡಿಸ್ತಾ ಇದ್ದಾರೆ. ಅದನ್ನ ಫೋಟೋ ಹಾಕ್ಬೇಕು, ಅದಕ್ಕೆ ₹1 ಕೊಡೋದಿಲ್ಲ. ತರಿಸ್ಕೊಳ್ಬೇಕಾಗಿರೋದು ಯಾರು? ಹಂಗಂತ ಕೇಂದ್ರ ಸರ್ಕಾರ ಸಂಬಳ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಕೆಲಸ ಮಾಡಿಸ್ಕೊಳ್ತಾ ಇಲ್ವಾ ನೀವು? ಎಲ್ಲಿ ಹೋಗ್ತಾಳೆ ಅವಳು? ಹೆಂಗ್ ಜೀವನ ಮಾಡ್ಬೇಕು? ಇಲ್ಲಿ ಬಂದು ಗ್ರಾಚ್ಯುಟಿ ಸೌಲಭ್ಯವನ್ನ ಸುಪ್ರೀಂ ಕೋರ್ಟು ಎಲ್ಲ ಕಾರ್ಯಕರ್ತೆಯರಿಗೂ ಕೊಡಬೇಕು, ಇವರು ನೌಕರರಂತ ಹೇಳಿ ಒಂದು ತೀರ್ಮಾನವನ್ನು ಕೊಡ್ತು. 25,000 ಒಬ್ರಿಗೆ ಬರುತ್ತಷ್ಟೇ. ಏನಿಲ್ಲ ಅಂದ್ರೂ ಕೂಡ ಒಂದು 20-25 ಕೋಟಿ ಆಗ್ಬೋದು. ನಿವೃತ್ತಿ ಆಗಿದ್ದಾರೆ, ಅವರೆಲ್ಲರಿಗೂ ಕೂಡ ಕೊಡಬೇಕು ಅನ್ನೋದು ನಮ್ಮ ಬಹುಮುಖ್ಯ ಬೇಡಿಕೆ. ಹಾಗೆ ಗೌರವಧನ ಹೆಚ್ಚಳ ಮಾಡಬೇಕು. ಬೆಂಗಳೂರಲ್ಲಂತೂ ನಿಜ ಜೀವನ ನಡೆಸೋದೇ ತುಂಬಾ ಕಷ್ಟ ಆಗ್ತಾ ಇದೆ. ಇವತ್ತು ರಿಟೈರ್ಡ್ ಆಗಿ ಮನೆಗೆ ಹೋಗ್ತಾ ಇದ್ದಾರೆ, ಅವ್ರಿಗೆ ನಿವೃತ್ತಿ ವೇತನ ಕೊಡಬೇಕು ಅಂತ ಕೇಳಿ ಮೀಟಿಂಗ್ಗಳು ಆಗ್ಬೇಕು. ಫೀಲ್ಡ್ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತೆಯರ ಸಮಸ್ಯೆಗಳ ಬಗ್ಗೆ ತಗೊಂಡು ಚರ್ಚೆ ಮಾಡಿ ಅವ್ರು ಎಲ್ಲ ಗೊಂದಲಮಯವಾಗಿದೆ. ಯಾರ ಜೊತೆ ಚರ್ಚೆ ಮಾಡೋದಕ್ಕೆ ನಮ್ಮ ಸಚಿವರು ತಯಾರಿಲ್ಲ. ನೀವು ಮಹಿಳೆಯರ ಮಕ್ಕಳ ಶ್ರೇಯೋಭಿವೃದ್ಧಿಗೆ ಬಂದಿದ್ದೀರಿ ಅನ್ನೋದೇ ಆದ್ರೆ ಈ ಮೆನುವನ್ನ ಚೇಂಜ್ ಮಾಡ್ಲೇಬೇಕು. ನೀವು ಮಾಡಿದ ಹೊರತು ಬೆಳಗಾವಿ ಚಲೋ ಹಾಕೊಂಡು ನಿಮ್ಮ ಮನೆ ಮುಂದೆ ಕೂತು ಈ ಪೋಷಕರಿಗೆ, ಈ ಮಕ್ಕಳಿಗೆ ಉತ್ತಮ ಆಹಾರ ಕೊಡುವಂತ ನಿಟ್ಟಿಗೆ ನಾವು ಇಳಿಬೇಕಾಗತ್ತೆ. ಮುಂದಿನ ನಮ್ಮ ಸಚಿವರ ಧೋರಣೆ ಸರಿಯಾದ್ದಲ್ಲ. ಇವತ್ತು ಪೌಷ್ಟಿಕ ಆಹಾರದ ಬಗ್ಗೆ ನಾವು ಹೆಚ್ಚು ಮತ್ತು ಗೌರವಧನ ಹೆಚ್ಚಳ ಮಾಡಬೇಕು, ಆಹಾರವನ್ನ ಬದಲಾವಣೆ ಮಾಡಬೇಕು. ಮತ್ತೇನು Lkg Ukgಯನ್ನ ಉತ್ತಮ ರೀತಿಯಲ್ಲಿ ಕೆಲಸವನ್ನ ಮಾಡಿ ಇಲಾಖೆಯ ಹಣವನ್ನ ದೋಚ್ತಾ ಇದ್ದೀರಲ್ಲ, ಇದು ನಿಮಗೆ ಸರಿಯೇ ಅಂತ ಇವತ್ತು ಕೇಳಲಿಕ್ಕೆ ನಾವು 19ನೇ ತಾರೀಕು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ.
ಮುಗಿಸಿದ್ದಾರೆ. ನನ್ನ ಹೆಸರು ಪದ್ಮ ಅಂತ. ಯಾಕಂದರೆ ಎಲ್ಲರೂ ಒಟ್ಟಾಗಿ ನಿಂತು ನಮ್ಮ ಅಂಗನವಾಡಿ ಸಮಸ್ಯೆಗಳ ಬಗ್ಗೆ ಹೋರಾಟಕ್ಕೆ ಇಳಿತಾ ಇದ್ದಾರೆ. ಅವರಿಗೆ ನಮ್ಮ ಸಮಿತಿಯ ಪರವಾಗಿ ಧನ್ಯವಾದಗಳನ್ನು ತಿಳಿಸುತ್ತಾ.
ನೋಡಿ, ಶಿಕ್ಷಕಿಯರ ಮತ್ತು ಸಹಾಯಕಿಯರ ಮಹಾಮಂಡಳಿ ಅಧ್ಯಕ್ಷೆ ಸಹ ಬಿಲ್ ಮಾಡೋ ಸಂದರ್ಭದಲ್ಲಿ ಅವರು ಅಧಿಕಾರಿಗಳು ಡಿಮ್ಯಾಂಡ್ ಮಾಡ್ತಾರೆ, 1000 ರೂಪಾಯಿ ಕೊಡಬೇಕು, ಒಂದು ಕೇಂದ್ರಗಳಿಂದ 1000 ರೂಪಾಯಿ ಕೊಡಬೇಕು, 2000 ಕೊಡಬೇಕು ಅಂತ. ಆ ಕಾರ್ಯಕರ್ತರು ಯಾಕೆ ಕೊಟ್ಟಿಲ್ಲ ಅಂತಂದ್ರೆ ಗ್ರಾಮದ ಕಡೆಯಿಂದ ಅವ್ರ ಪ್ರಾಬ್ಲಮ್ಸ್ ಇರುತ್ತೆ. ಈಗ ಜನವರಿ ತಿಂಗಳಿನಿಂದನೂ ಇವತ್ತಿನವರೆಗೂ ಸಹ ಮೊಟ್ಟೆ ಬಿಲ್ ಆಗಿಲ್ಲ. ಅವ್ರ ಕೈಯಿಂದ ಹಣ ಕೊಟ್ಟು ಗ್ಯಾಸ್ ಪರ್ಚೇಸ್ ಮಾಡ್ಕೊಂಡು ಬಂದು ಕೇಂದ್ರಗಳಲ್ಲಿ ಅಡಿಗೆ ಮಾಡಿ ಆ ಮಕ್ಳಿಗೆ ಹಾಕ್ಬೇಕು. ಇವರು ಸುಮಾರು ವರ್ಷಕ್ಕೊಂದ್ಸತಿ ಆ ಮಾರ್ಚಲ್ಲಿ ಬಿಲ್ ಮಾಡುವಂತ ಸಂದರ್ಭದಲ್ಲೂ ಸಹ ಆಯಾ ಕೆಲಸ ಮಾಡುವಂತ ಕಾರ್ಯಕರ್ತರು ತುಂಬಾನೇ ಕಷ್ಟ ಪಡ್ತಾ ಇದ್ದಾರೆ. ಎಲ್ಲಾನು ಈ ರೀತಿ ತುಂಬಾ ಸಮಸ್ಯೆಗಳಾಗ್ತಾ ಇದೆ.
ಅಂದ್ರೆ ಎಲ್ಲವೂ ಸಹ ಏಕಪಕ್ಷೀಯವಾದ ನಿರ್ಣಯ ತಗೊಳ್ತಾರೆ. ಮಂತ್ರಿಗಳ ಒಡೆದು ಹೊಣ ನೀತಿ ವಿರುದ್ಧನೂ ಸಹ ನಾವು ಬರುವ 19ನೇ ತಾರೀಕು, ಈ ತಿಂಗಳ 19ನೇ ತಾರೀಕು ವಿಧಾನಸೌಧ ಚಲೋ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ಅದರೊಳಗಡೆ ಕಂಪ್ಲೀಟು ಏನು ಅಂತಂದ್ರೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಏನು ಸರ್ಕಾರದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳ ಧೋರಣೆ, ಮಂತ್ರಿಗಳ ಧೋರಣೆ ಇದನ್ನ ಖಂಡಿಸಿ ನಾವು ಅದರಿಂದ ಯಾವುದೇ ರೀತಿಯ ಘಟನಾವಳಿಗಳು ತೊಂದರೆ ಆದರೆ, ಸರ್ಕಾರಕ್ಕೆ ಮುಜುಗರ ಆದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಪ್ರಮುಖವಾದ ಕಾರಣ ಆಗ್ತಾರೆ ಅಂತಲೂ ಸಹ ಈ ಸಂದರ್ಭ.